ಹರೇ ಶ್ರೀನಿವಾಸ, ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಇವತ್ತು ಶ್ರೀ ವೆಂಕಟೇಶ್ವರ್ ದೇವಸ್ಥಾನ ಸಭಕ್ತ ಮಂಡಳಿ ರಾಮದುರ್ಗ್ ಇವರು ಪಾದಯಾತ್ರೆ ಹಮ್ಮಿಕೊಂಡಿದ್ದು, ವೆಂಕಟೇಶ್ವರ ದೇವಸ್ಥಾನದಿಂದ ಈ ಪಾದಯಾತ್ರೆ ಪ್ರಾರಂಭವಾಗಿ ಆರಿಬೆಂಚಿಯ ಮುಖಾಂತರ ಅಲ್ಲಿ ಆರಿಬೆಂಚಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಗೋವಿಂದನಾಮಾವಳಿಯೊಂದಿಗೆ ಅಲ್ಲಿ ಚಹಾ ಪಾನೀಯನ್ನು ಮಾಡಿ ಮುಂದೆ ಈ ದಿಂಡಿ ಅಲ್ಲಿಂದ ಪ್ರಾರಂಭವಾಗಿ ರೊಕ್ಕದ ಕಟ್ಟಿ ಗ್ರಾಮದ ಶ್ರೀ ಯುತ ಭಕ್ತಾದಿಗಳಾದಂಥ ಯಲ್ಲಪ್ಪ ವರಾದಿ ಸರ್ ಅವರ ಮನೆಯಲ್ಲಿ ಕೂಡ ಒಂದು ಪ್ರಸಾದ ಸೇವೆಯನ್ನು ಮಾಡಿ ಅಲ್ಲಿಂದ ನೇರವಾಗಿ ಪಂಚಗಾಮಿ ಹಾಗೂ ರಾತ್ರಿಯ ಊಟ ತೊಂಡಿಕಟ್ಟಿ ಗ್ರಾಮದಲ್ಲಿ ಅಲ್ಲಿ ಒಬ್ಬರು ಭಕ್ತರು ಕೂಡ ಒಂದು ಪ್ರಸಾದ ಸೇವೆಯನ್ನು ಮಾಡಿ ಅಲ್ಲಿಂದ ಈಗ ನೇರವಾಗಿ ನಮ್ಮ ಮುಧೋಳ ತಾಲೂಕಿಗೆ ಆಗಮಿಸಿ ಮುಧೋಳದ ಊರಲ್ಲಿ ಇವತ್ತು ಯಾವ್ದು ಮಂಡಳಿ ಹಾ ರಜಪೂತ್ ಅಂಬಾಭವಾನಿ ಮಂಡಳಿ ಇಲ್ಲಿ ಒಂದು ವಿಶೇಷ ಇವತ್ತು ಶ್ರೀ ದುರ್ಗಾ ಮಾತೆಯ ಒಂದು ಪೂಜಾ ಕಾರ್ಯಕ್ರಮವಿತ್ತು ಮತ್ತು ಅದರಲ್ಲಿ ಸಾಕಷ್ಟು ಇವತ್ತು ಸಣ್ಣ ಪುಟ್ಟ ಪುಟಾಣಿ ಮಕ್ಕಳಿಗೆ ಇವತ್ತು ಉಡಿ ತುಂಬೋ ಕಾರ್ಯಕ್ರಮ ಹಾಗೂ ವೇಷ ವೇಷಭೂಷಣ ದುರ್ಗೆ ಮಾತೆಯ ಒಂಬತ್ತು ಅವತಾರಗಳ ವೇಷಭೂಷಣ ಹಾಕುವಂತ ಕಾರ್ಯಕ್ರಮ ಇವತ್ತು ಅತ್ಯಂತ ಉತ್ಸುಕತೆಯಿಂದ ನಡೀತು. ಅದರಲ್ಲಿ ಸಾಕಷ್ಟು ಅಕ್ಕ ತಂಗಿಯರು, ತಾಯಂದಿರು, ಇಲ್ಲಿಯ ಸ್ಥಳೀಯ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಪಾದಯಾತ್ರಿಗಳ ಪಾದಯಾತ್ರಿಗಳು ಎಲ್ಲರೂ ಸೇರಿ ಅತಿ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಇಲ್ಲಿ ಜರುಗಿತ್ತು. ಇದರಲ್ಲಿ ಗೋವಿಂದನಾಮಾವಳಿ ಹಾಗೂ ಹನುಮಾನ್ ಚಾಲೀಸ ಕೂಡ ನಡೆಯಿತು. ಅದರೊಂದಿಗೆ ಪ ದೇವಿ ಮಾತಾ ಮಾತೆಗೆ ತುಳಸಿ ಅರ್ಚನೆ ಮತ್ತು ಪುಷ್ಪಾರ್ಚನೆಯೊಂದಿಗೆ ಅತ್ಯಂತ ಯಶಸ್ವಿ ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಸ್ಥಳೀಯ ಮುಧೋಳ ಊರಿನ ಎಲ್ಲ ಗುರು ಹಿರಿಯರು ಹಾಗೂ ಈ ಮಂಡಳಿಯ ಎಲ್ಲ ಗುರು ಹಿರಿಯರು ಈ ಪಾದಯಾತ್ರೆಯ ಸಮಸ್ತ ಭಕ್ತರಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿ ಅನ್ನ ಪ್ರಸಾದವನ್ನು ನಮಗೆ ಇವತ್ತು ಮಾಡಿಸಿದ್ದಾರೆ. ಅವರಿಗೆ ಮತ್ತು ನಮ್ಮ ಎಲ್ಲ ಏನಂತಂದ್ರೆ ಬಂದಂಥ ಪಾದಯಾತ್ರಿಗಳ ಪರವಾಗಿ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೀವಿ. ಒಂದು ಜೋರಾದ ಚಪ್ಪಾಳೆ ಮತ್ತು ಅದರಂತೆ ಅದರಂತೆ ಇಲ್ಲಿ ಮತ್ತೆ ಈ ಮುಂದಿನ ವರ್ಷ ಈ ಪಾದಯಾತ್ರೆ ಬರ್ತತೆ. ಇಲ್ಲಿ ಅವರು ಕೂಡ ಈ ಪಾದಯಾತ್ರೆ ಒಳಗೊಂದು ಬರಾಕ ಆಸಕ್ತಿ ತೋರಿಸ್ಬೇಕು. ಇಲ್ಲಿ ಗುರು ಹಿರಿಯರಿಗೆ ನಾವು ಇಷ್ಟೇ ಕೇಳ್ಕೊಳ್ಳೋದು, ಮತ್ತೆ ಯಾರು ಅಂತ ರೋಗ ಬಿದ್ರೆ ಈ ದಂಡಿ ಈ ದಿಂಡಿನ ಮತ್ತಷ್ಟು ಬೆಳೆಸ್ಬೇಕಂತೇಳಿ ತಾವೆಲ್ಲರೂ ಅತಿ ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅಲ್ಲೇ ಅದ ಬ್ಯಾಗ್ನೆ.
ಮುಂದೆ ಹೆಲ್ಮೆಟ್ ತಗೋ, ಮುಂದೆ ಹೆಲ್ಮೆಟ್.
ಶ್ರೀ ನಿವಾಸ ಹಂಗ ತೋರ್ ಬ್ಯಾನರ್. ಶ್ರೀ ವೆಂಕಟೇಶ
ಗೋವಿಂದ
ಭಕ್ತವತ್ಸಲ
ಗೋವಿಂದ.
ನಾಳೆ ಬರ್ರಿ ಜಲ್ದಿ ಕನ್ನಡಿಗೆ.
ಎಲ್ಲ ಈಗ ಸಾಲ್ ಕಾಣ್ಬೇಕು.
ಶ್ರೀನಿವಾಸ ಬರ್ರಿ ಅವ್ರ.
ಗೋವಿಂದ
ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ ಶ್ರೀ ಗೋವಿಂದ ನಿತ್ಯ ನಿರ್ಮಲ ಗೋವಿಂದ ನೀಲಮೇಘ ಶ್ಯಾಮ
ಗೋವಿಂದ ಗೋವಿಂದ ಗೋವಿಂದ
ಪುರಾಣ ಪುರುಷ
ಸರ್ ಸರ್ ಸ್ಲೋ ಬರ್ರಿ, ಸ್ಲೋ ಬರ್ರಿ, ಸ್ಲೋ ಬರ್ರಿ.
ಪುಂಡರೀಕಾಕ್ಷ
ಗೋವಿಂದ
ಗೋವಿಂದ ಹರೆ ಗೋವಿಂದ ಗೋವಿಂದ ಹರೆ ಗೋವಿಂದ ಗೋವಿಂದ ನಂದ ನಂದನ
ಸರ್, ಸ್ಲೋ ಬರ್ರಿ, ಸ್ಲೋ ಬರ್ರಿ.
ನವನೀತ ಚೋರ
ಗೋವಿಂದ
ಗೋವಿಂದರ, ಸ್ಲೋ ಬರ್ರಿ.
ಪಶುಪಾಲ ಕೃಷ್ಣ ಪಾಪ ವಿಮೋಚನ ದುಷ್ಟ ಸಂಹಾರ
ಗೋವಿಂದ ಗೋವಿಂದ
ದುರತ ನಿವಾರಣ ಸತಿಪತಿ ಪಾಲಕ ಕಷ್ಟ ನಿವಾರಣ.
ಗೋವಿಂದ ಗೋವಿಂದ.